ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿವಸದ ನಂತರ ಇದು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ ನಾನು. ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಆಗಿದೆ. ಏನಂತಂದರೆ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಮೊಳಕೆ ಕಾಳನ್ನ ಕಟ್ಟೋದು ವಿಧಾನ ಅಂತೇಳಿ. ಅದರಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಆದರೆ ಅದನ್ನು ನಾನು ಲಿಟ್ರಲಿ ಹೇಗೆ ಹೇಳಿದ್ದೆ ಅಂದರೆ, ಬಾಯಲ್ಲಿ ಹೇಳಿದ್ದೆ ಈ ಥರ ಕಟ್ಬೋದು ಅಂತ. ಅದನ್ನ ಏನು ವಿಜುವಲ್ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂತಂದರೆ ಇದು ನೋಡಿ, ಇದು ಸೊಪ್ಪು ಸೋರು ಹಾಕೋದು ಬಟ್ಲು ಬರುತ್ತಲ್ಲ ಅದು. ಇದು ನಾನು ಮೊಳಕೆ ಕಾಳು ಕಟ್ಟೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಅದಕ್ಕೆ ಮಾರ್ಕ್ ಉಳಿಯುತ್ತೆ. ನೀವೇನಾದರೂ ಕಟ್ಟೋರಿದ್ದರೆ ಈ ಥರ ನಾ ಈ ಥರ ಕಟ್ತೀವಿ ಅನ್ನೋ ಹಾಗಿದ್ರೆ ಅದಕ್ಕೆ ಅಂದರೆ ಒಂದು ಸೊಪ್ಪು ಸೋರ ಕೊಟ್ಟಿದ್ದು ಈ ಥರ ತೂತಿರುತ್ತೆ ನೋಡಿ, ಹೋಲು ಸಣ್ಣದಾಗಿ, ಆ ಥರದ್ದು ಹೋಲಿರುವಂಥ ಒಂದು ಬುಟ್ಟಿನ ಇಟ್ಕೊಳ್ಳಿ. ಈ ಈ ಥರ ಕಟ್ಟೋದ್ರಿಂದ ನಿಮಗೆ ಯಾವುದೇ ಕಾಳುಗಳ ಅಂಟು ಬರೋದಾಗಲಿ ಅಥವಾ ತುಂಬ ಲೇಟ್ ಆಗುತ್ತೆ ಮೊಳಕೆ ಬರುತ್ತೆ, ಮೊಳಕೆ ಬರೋ ಬರ್ತಾ ಇಲ್ಲ ಅಂತ ರೀಸನ್ ಇರೋರಿಗೆ ಇದು ಬೆಸ್ಟ್ ಐಡಿಯಾ. ಈ ಥರ ನೋಡಿ, ಈ ಥರ ಸೊ ಒಂದು ನೆನ್ನೆ ನೈಟ್ ನೆನೆಸಿರೋದು ನಾನು ಕಾಳನ್ನು, ಅದನ್ನು ಇವತ್ತು ಬೆಳಿಗ್ಗೆ ಈ ಥರ ಈ ಬುಟ್ಟಿಗೆ ಸೋರು ಹಾಕಿ ಕೆಳಗಡೆ ಒಂದು ಪ್ಲೇಟ್ನ ಇಟ್ಟಿದ್ದೀನಿ. ಅದರ ಮೇಲ್ಗಡೆ ಮತ್ತೊಂದು ಸೇಮ್ ಇದೇ ಥರ ಈ ಥರದ್ದು ಒಂದು ಪ್ಲೇಟ್ ಇಟ್ಟಿದ್ದೀನಲ್ಲ, ಇದ್ರ ಮೆಷರ್ಮೆಂಟಿಗೆ ಇದು ರೌಂಡ್ ಏನಿದೆ ಇದೇ ಮೆಷರ್ಮೆಂಟಿಗೆ ಇನ್ನೊಂದು ಪ್ಲೇಟ್ನ ಇಡ್ತೀನಿ ನೋಡಿ. ಇದೇ ಸೇಮ್ ಮೆಷರ್ಮೆಂಟ್ಗೆ ಪ್ಲೇಟ್ನ ಈ ಥರ ಮುಚ್ಚಿ ಈ ಥರ ಈ ಥರ ಮುಚ್ಚಿಬಿಟ್ಟಿಟ್ಟು ಇಡೋದ್ರಿಂದ ಇವತ್ತು ನಾನು ಮೊಳಕೆ ಕಟ್ತಾ ಇದ್ದೀನಿ, ನಾಳೆ ಬೆಳಿಗ್ಗೆ ಫೈನಾಗಿ ಮೊಳಕೆ ಕಾಳು ಬಂದಿರುತ್ತೆ. ಒಂದು ಸ್ವಲ್ಪ ಕೂಡ ನಿಮಗೆ ಅಂಟು ಕಾಳು ಅಂಟು ಬರಲ್ಲ. ಹಾಗಾಗಿ ನಾನೇನು ಹೇಳ್ತೀನಿ, ಈ ವಿಧಾನದಲ್ಲಿ ಕಟ್ಟಿ ಅಂತ. ಹಾಗೆ ನಾಳೆ ಇದನ್ನ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಕಾಳು ಅಂತ. ತುಂಬ ಚೆನ್ನಾಗಿ ಬರುತ್ತೆ. ನಾನು ಹತ್ತತ್ರ ಒಂದು ಟೂ ಇಯರ್ಸಿಂದ ಇದೇ ಥರ ಕಟ್ತಾ ಇದ್ದೀನಿ, ನನಗೆ ಒಳ್ಳೆ ರಿಸಲ್ಟ್ ಇದೆ. ನಾನು ಬಟ್ಟೆಲಿ ಕಟ್ತಾ ಇದ್ದೆ ಮೊದಲೆಲ್ಲ, ಏನಾಗೋದು ಅಂದರೆ ಕಾಳುಗಳು ಅಂಟು ಬರೋದು, ಕೆಲವೊಂದ್ಸರಿ ಮೊಳಕೆನೇ ಬರ್ತಿರ್ಲಿಲ್ಲ, ಈ ಥರ ಆಗೋದು. ಒಂದು ಕೆಲವು ಕಡೆ ಬರೋದು, ಕೆಲವು ಕಡೆ ಬರ್ತಿರ್ಲಿಲ್ಲ, ಆ ಥರ ಆಗೋದು. ಅದು ಈ ಥರ ಮಾಡೋದ್ರಿಂದ ನೀಟಾಗಿ ಎಲ್ಲ ಕಡೆ ಮೊಳಕೆ ಬಂದಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಫ್ರೆಶ್ ಆಗಿರುತ್ತೆ ಕಾಳುಗಳು, ಅಂಟಲ್ಲ. ಇದನ್ನ ನಾನೇನು ಮಾಡ್ತೀನಿ, ಕಬೋರ್ಡ್ ಒಳಗಡೆ ಇಟ್ಟಿರ್ತೀನಿ. ಕಬೋರ್ಡ್ ಇಲ್ಲ ಅಂದರೆ ಈಚೆ ಇಟ್ಟರು ಕೂಡ ಬಂದೇ ಬರುತ್ತೆ ಕಾಳು. ಎಂಥ ಮಳೆಗಾಲದಲ್ಲೂ ಕೂಡ ಚಳಿಗಾಲದಲ್ಲೂ ಕೂಡ ಮೊಳಕೆ ಬಂದೇ ಬರುತ್ತೆ. ಹಾಗಾಗಿ ನೀವು ಏನಾದರೂ ಮೊಳಕೆ ಕಾಳು ಕಟ್ಟಬೇಕಾದ್ರೆ ಸ್ವಲ್ಪ ನಮಗೆ ಮೊಳಕೆ ಬರ್ತಿಲ್ಲ ಅನ್ನೋ ಥರ ಏನಾದರೂ ರೀಸನ್ಗಳಿದ್ರೆ ಈ ವಿಧಾನನ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಇದೆ.
ಗುರುವಾರದ ಪೂಜೆ ಎಲ್ಲ ಆಯಿತು. ಅಡುಗೆ ಮಾಡೋಣ ಅಂತ ಹೇಳಿ ಮಧ್ಯಾಹ್ನಕ್ಕೆ ಬಂದಿರೋದು ಕಿಚನ್ಗೆ. ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ನಾನು ಒಣಗಿದ ಅವರೆಕಾಳು ಹುಳಿ ಸಾಂಬಾರನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅವರೆಕಾಳನ್ನ ಹಿಂದಿನ ದಿನ ನೆನೆಸಿದ್ದೆ ನೈಟು. ನೈಟ್ ನೆನೆಸಿ ಬೆಳಗ್ಗೆ ಸಾಂಬಾರು ಮಾಡ್ತಿರೋದು. ತುಂಬ ಅರಳಿ ತುಂಬ ಚೆನ್ನಾಗಿ ಅರಳಿತ್ತು ಕಾಳು. ಯೂಶ್ವಲಿ ಎಲ್ಲರೂ ಹಸಿ ಅವರೆಕಾಯಿ ಹುಳಿ ಮಾಡ್ತಾ ಇರ್ತಾರಲ್ಲ, ಒಣಗಿದ ಅವರೆಕಾಳಲ್ಲಿ ನಾವು ಮಾಡ್ತೀವಿ ಹುಳಿ. ಅದಕ್ಕೇನಪ್ಪ ಅಂದರೆ ನೋಡಿ, ಈ ಥರ ಈರುಳ್ಳಿ ನಮಗೆ ಬೇಕಾಗಿರೋ ಎಲ್ಲ ವೆಜಿಟೇಬಲ್ಸು ಹಾಕ್ಕೋಬೋದು. ಟೊಮೆಟೊ, ಈರುಳ್ಳಿ, ಬದನೆಕಾಯಿ, ಆಲೂಗಡ್ಡೆ ಅಂತೂ ಕಂಪಲ್ಸರಿ ಹಾಕ್ತೀನಿ ನಾನು. ಹಾಗಾಗಿ ಮೂಲಂಗಿನೂ ಕೂಡ ಇತ್ತು, ಮೂಲಂಗಿ ಕ್ಯಾರೆಟ್ ಎಲ್ಲ ಹಾಕಿದ್ದೆ.
ಅದನ್ನೆಲ್ಲ ಹಾಕಿ ಅದಕ್ಕೆ ಸಾಂಬಾರು ಪುಡಿನೂ ಕೂಡ ಒಂದೇ ಸಲ ಆ್ಯಡ್ ಮಾಡ್ತೀನಿ ನಾನು. ನೋಡಿ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಬೇಳೆ ಸಾಂಬಾರು ಪುಡಿ ಪೌಡ್ರ್ ಪೌಡ್ರು ಬರುತ್ತಲ್ಲ, ಅದನ್ನು ಹಾಕಿ ವಿಷಲ್ಗೆ ಅಂತ ಇಡೋದು. ಕುಕ್ಕರ್ಗೆ ಹಾಕಿದ್ದೆ. ಹಾಗಾಗಿ ಒಂದು ಒಂದರಿಂದ ಎರಡು ವಿಷಲ್ ಬ ಎರಡು ವಿಷಲ್ ಬಂದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಅದು ವಿಷಲ್ ಹೊಡೆದ ನಂತರ ನೋಡಿ, ಕಾಯಿ ರಸನ ಹಾಕಿದ್ದೀನಿ ನಾನು. ಕಾಯಿಗೆ ಮತ್ತೆ ಒಂದು ಟೊಮೆಟೊನ ಹಾಕಿ ತೆಂಗಿನಕಾಯಿ ಮತ್ತು ಕಾಯಿನ ರುಬ್ಬಿ ಮಿಕ್ಸ್ ಮಾಡಿ ಅದನ್ನು ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರ ಅದಕ್ಕೆ ನಾನು ಹುಣಸೆ ರಸನೂ ಕೂಡ ಆ್ಯಡ್ ಮಾಡ್ತೀನಿ. ಹುಣಸೆ ರಸನ ಅಂದರೆ ಹುಳಿ ತುಂಬ ಬೇಕು ಅನ್ನೋರು ಹಾಕ್ಕೋಬೋದು, ಇಲ್ಲ ನಂಗೆ ಬೇಡ ಟೊಮೆಟೊನೇ ಸಾಕು ಅಂತ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ನೋಡಿ, ನಾನು ಹುಣಸೆ ರಸ ಕೂಡ ಹಾಕಿದೆ. ನನಗೆ ಸ್ವಲ್ಪ ಹುಳಿ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಹುಣಸೆ ರಸ ಹಾಕಿದ ನಂತರ ಅದೊಂದೆರಡು ಕುದಿ ಬಂದಮೇಲೆ ಸ್ಟವ್ನ ಆಫ್ ಮಾಡಿ ಅದಕ್ಕೆ ಒಗ್ಗರಣೆನ ಹಾಕ್ಕೋತಾ ಇದ್ದೀನಿ ನಾನು. ಸಾಸಿವೆ ಕಾಳು, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆನ ಹಾಕ್ಕೋಬೋದು. ಇಲ್ಲ ನಮಗೆ ಬೇಡ ಅಂತ ಹೇಳಿದ್ರೆ ಬರೀ ಬೆಳ್ಳುಳ್ಳಿ ಒಗ್ಗರಣೆನೂ ಕೂಡ ಮಾಡ್ಕೋಬೋದು. ನಾನು ಇವತ್ತು ಸಾಸಿವೆ ಕಾಳು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಏನಂತಂದರೆ ಒಣಗಿದ ಅವರೆಕಾಳಲ್ಲಿ ಹುಳಿ ಹುಳಿ ಏನು ಹಸಿ ಅವರೆಕಾಯಿ ಅಷ್ಟು ಟೇಸ್ಟ್ ಬಂದಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮನೇಲಿ ಸ್ವಲ್ಪ ತೆಳ್ಳೆ ಸಾಂಬಾರು ಎಲ್ಲರೂ ಲೈಕ್ ಮಾಡೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ ನಾನು. ನೋಡಿ, ಈ ಥರ ಒಗ್ಗರಣೆ ರೆಡಿ ಆಯಿತು. ರೆಡಿ ಆದಮೇಲೆ ಸಾಂಬಾರು ಒಳಗಡೆ ಹಾಕಿ ಇದು ಮುಗೀತು, ಸಾಂಬಾರಾಯಿತು. ಇವಾಗ ಬಿಸಿ ಅನ್ನಕ್ಕೆ ಸಾಂಬಾರನ್ನ ಬಡಿಸ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ನನ್ನ ಅವರೆಕಾಯಿ ಹುಳಿ ಸಾಂಬಾರ್ದು ವೀಡಿಯೋ ಆಗಿತ್ತು. ಹಾಗೆ ಇದ್ರ ಕಂಟಿನ್ಯೂಟಿ ವೀಡಿಯೋ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಊಟ ಮಾಡಿದ ನಂತರ ನಾವು ಬನ್ನೇರುಘಟ್ಟ ಬಟರ್ಫ್ಲೈ ಪಾರ್ಕಿಗೆ ಹೋಗಿದ್ವಿ, ಅದರದ್ದು ಫುಲ್ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. Thank you.